ಸಿಂಹರಾಶಿ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಭವಿಷ್ಯ. ಹೊಸ ವರ್ಷದೊಂದಿಗೆ ಜಾಗೃತ ಸಿಂಹ. ಹೊಸ ವರ್ಷದ ಮೊದಲ ಸೂರ್ಯಕಿರಣ ಸಿಂಹರಾಶಿಯ ಮೇಲೆ ಬೀಳುವಾಗ ಒಂದು ಹೊಸ ಶಕ್ತಿ ನಿಮ್ಮೊಳಗೆ ಮೂಡುತ್ತದೆ. ಈ ವರ್ಷ ನನ್ನದೇ ವರ್ಷ. ಜನವರಿ ನಿಮಗೆ ಶಕ್ತಿ, ಹೊಸ ಯೋಚನೆ ಮತ್ತು ಮುಂದಿನ ಜೀವನದ ನಕ್ಷೆ ಬಿಡುವ ತಿಂಗಳು ಆಗಲಿದೆ. ಮೊದಲ ವಾರ, ನಿರ್ಧಾರದ ಶಕ್ತಿ. ಈ ವಾರ ನೀವು ಜೀವನದ ಕೆಲವು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಕೆಲಸ, ಓದು ಅಥವಾ ವ್ಯವಹಾರದಲ್ಲಿ ಹೊಸ ಪ್ಲಾನ್ ಶುರು ಮಾಡಲು ಉತ್ತಮ ಸಮಯ. ಹಳೆಯ ಅನುಮಾನಗಳು ದೂರವಾಗುತ್ತವೆ. ಎರಡನೇ ವಾರ, ಕೆಲಸದ ಏರುಪೇರು. ವೃತ್ತಿಯಲ್ಲಿ ಶ್ರಮ ಹೆಚ್ಚಾಗುತ್ತದೆ. ಮೇಲಧಿಕಾರಿಗಳ ಗಮನ ನಿಮ್ಮತ್ತ ಬರುತ್ತದೆ. ಹೆಚ್ಚುವರಿ ಜವಾಬ್ದಾರಿಗಳು ನಿಮ್ಮ ಮೇಲಿದೆ. ಶುದ್ಧ ಮನಸ್ಸಿನಿಂದ ಮಾಡಿದರೆ ಪ್ರೋತ್ಸಾಹವೂ ಸಿಗುತ್ತದೆ. ಮೂರನೇ ವಾರ, ಹಣದ ಲಾಭ. ಆದಾಯ ಹೆಚ್ಚುವ ಸುತ್ತಮುತ್ತ ಘಟನೆಗಳು ನಡೆಯುತ್ತವೆ. ಹೊಸ ಆದಾಯ ಮೂಲ ಅಥವಾ ಸೈಡ್ ಬಿಸ್ನೆಸ್ ಯೋಚನೆ ಮೂಡಬಹುದು. ಹೂಡಿಕೆ ಮಾಡಲು ಒಳ್ಳೆಯ ಸಮಯ, ಆದರೆ ತಜ್ಞರ ಸಲಹೆ ಕಡ್ಡಾಯ. ನಾಲ್ಕನೇ ವಾರ, ಮನಸ್ಸಿನ ಸಮಾಧಾನ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಮೂಡುತ್ತದೆ. ಪ್ರೇಮ ಸಂಬಂಧಗಳಲ್ಲಿ ಗಾಢತೆ ಹೆಚ್ಚಾಗುತ್ತದೆ. ಒಂಟಿತನದಿಂದ ದೂರವಾಗಿ ಶಾಂತಿ ಅನುಭವಿಸುವಿರಿ. ಆರೋಗ್ಯ, ಎನರ್ಜಿ ತುಂಬಾ ಇರುತ್ತದೆ. ಆದರೂ ನಿದ್ರೆ ಹಾಗೂ ಆಹಾರ ಕ್ರಮದಲ್ಲಿ ಶಿಸ್ತು ಕಾಪಾಡಿ. ಆಧ್ಯಾತ್ಮಿಕ ಶಕ್ತಿ, ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಜಲಾರ್ಪಣೆ. ಓಂ ಸೂರ್ಯಾಯ ನಮಃ ಇಪ್ಪತ್ತೊಂದು ವಾರಿ. ಶುಭ ಸಂಖ್ಯೆಗಳು ಒಂದು ಮತ್ತು ಒಂಬತ್ತು. ಶುಭ ಬಣ್ಣ ಗೋಲ್ಡನ್ ಯೆಲ್ಲೋ ಮತ್ತು ಕೆಂಪು. ಜನವರಿ ಸಂದೇಶ ಸಿಂಹರಿಗೆ: ನಿಮ್ಮೊಳಗಿನ ನಾಯಕತ್ವವನ್ನು ಜಾಗೃತಗೊಳಿಸಿ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪರಿಶ್ರಮಕ್ಕೆ ಫಲ ಕೊಡಲು ಆರಂಭಿಸಿರುವ ವರ್ಷ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.